ಪ್ರವಾಸಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಂಗೆ ಪ್ಲಾಸ್ಟಿಕ್ ತ್ಯಾಜ್ಯಗಳು ಜಾಸ್ತಿ ಆಗ್ತವೆ. ಈ ನೀವು ಅಭಿವೃದ್ಧಿ ಹೆಸರಿನಲ್ಲಿ ಅದಕ್ಕೆ ಲೈನ್ ಎಳಿತಾ ಹೋದರೆ ಎಷ್ಟೋ ಹಕ್ಕಿಗಳಿಗೆ ಅದು ತನ್ನ ಆಕಾಶ ಪಥವನ್ನು ಅಡ್ಡಿಪಡಿಸ್ದಂಗೆ ಆಗ್ತದೆ. ಯಾವ ಕೆರೆ, ಈ ಕೆಳದಿ ಕೆರೆ ನಮ್ಮ ಸಾಗರ ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಕೆರೆ ಕೆಳದಿ ಕೆರೆ ಇದೆ. ಇನ್ನು ಎಂದಾದರೂ ಯಾವುದಾದ್ರೂ ಸರ್ಕಾರ ಆಗಿನ ರಾಜರ ಕಾಲದಲ್ಲಿ ಕಟ್ಟಿದ ಸರ್ಕಾರ ನಂತರದಲ್ಲಿ ಯಾವುದಾದ್ರೂ ಹೂಳೆತ್ತುವ ಪ್ರಯತ್ನವನ್ನು ಮಾಡಿದಾರಾ ಅಥವಾ ಅದರಲ್ಲಿ ಒತ್ತುವರಿ ಎಷ್ಟಾಗಿದೆ ನೋಡಿದಾರಾ? ನೋಡಿ, ಅತ್ಲಾಗೆ ನಮ್ಮ MPಗಳು ಹೇಳ್ತಾರೆ, ಅತ್ಲಾಗೆ ಕೊಡಚಾದ್ರಿ ಕೇಬಲ್ ಕಾರ್ ಮಾಡಿಬಿಡೋಣ ಅಂತ. ಕೊಲ್ಲೂರಿಂದ ಕೊಡಚಾದ್ರಿ ಕೇಬಲ್ ಕಾರ್ ಮಾಡ್ತಾರಂತೆ. ಅಲ್ಲ, ಯೋಜನೆ ಹಾಸ್ಯಾಸ್ಪದ ಯೋಜನೆಗಳು. ನಮಸ್ಕಾರ. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಕೆರೆಗಳನ್ನು ಬಳಸಿಕೊಂಡು ಅದನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆ ಹೊರಟಿದೆ. ಶಿಕಾರಿಪುರದಲ್ಲಿ 3 ಕೆರೆಗಳು, ಅದು ಬೆಳ್ಳಿಗಾವಿ ಬಸವನ ಕೆರೆ, ಧೂಪದಹಳ್ಳಿ ಕೆರೆ ಮತ್ತು ತಾಳಗುಂದ ಕೆರೆಯನ್ನು ಶಿಕಾರಿಪುರದಲ್ಲಿ ಗುರುತ ಮಾಡಿದ್ದಾರೆ. ಸಾಗರದಲ್ಲಿ ಕೆಳದಿ ಕೆರೆ, ಸೊರಬದಲ್ಲಿ ಕುಬಟೂರು ಕೆರೆ, ಹೊಸನಗರದಲ್ಲಿ ಹುಂಚದ ಮುತ್ತಿನ ಕೆರೆ, ಶಿವಮೊಗ್ಗದಲ್ಲಿ ಗೋಪಿಶೆಟ್ಟಿಹಳ್ಳಿ ದೊಡ್ಡ ಕೆರೆ. ಈ 7 ಕೆರೆಗಳನ್ನು ಪ್ರವಾಸೋದ್ಯಮ ಇಲಾಖೆ ಕೆರೆಗಳಲ್ಲಿ ವಿವಿಧ ರೀತಿಯ ನೀರಿನ ಆಟಗಳನ್ನು ಆಡಲಿಕ್ಕೆ ಈ ಕೆರೆಗಳನ್ನು ಗುರುತಿಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಇದರ ಹಿಂದಿನ ಒಂದು ಯೋಜನೆ ಮತ್ತು ಯೋಚನೆ. ಇಲ್ಲೊಂದು ವಿಷಯ ಏನು ಅಂತಂದರೆ, ಯಾವುದೇ ಮೋಟರೈಸ್ಡ್ ಅಂದರೆ ಯಾಂತ್ರೀಕೃತ ಯಂತ್ರಗಳನ್ನು ನಾವು ಬಳಸೋದಿಲ್ಲ. ನಾನ್ ಮೋಟರೈಸ್ಡ್ ಆಟಗಳನ್ನು ಮಾತ್ರ ಅಲ್ಲಿ ನಾವು ವಿಶೇಷವಾಗಿ ಆಯೋಜನೆ ಮಾಡ್ತೀವಿ. ಇದರಿಂದ ಪ್ರವಾಸೋದ್ಯಮ ಅಭಿವೃದ್ಧಿಯಾಗುತ್ತೆ, ಅದರಿಂದ ಸಾಕಷ್ಟು ಆರ್ಥಿಕ ಲಾಭಗಳು ಆಗ್ತವೆ. ಈಗ ನೋಡಿ, ಬೆಂಗಳೂರಿಂದ ಬಂದರೆ ಜೋಗ ಹೋಗ್ತಾರೆ. ಜೋಗ ಹೋಗಿ ಮೋಜು ಮಸ್ತಿ ಮಜಾ ಎಲ್ಲ ಆಗುತ್ತೆ ಅಲ್ಲಿ. ಕೆಲವರು ಧಾರ್ಮಿಕ ಪ್ರವೃತ್ತಿ ಉಳ್ಳವರು ವಿವಿಧ ದೇವಸ್ಥಾನಗಳಿಗೆ ಹೋಗ್ತಾರೆ. ಉದಾಹರಣೆಗೆ ಸಾಗರದಲ್ಲಿ ಇಕ್ಕೇರಿ, ಕೆಳದಿ, ಇಲ್ಲಿ ಕಲಸಿ, ಅಥವಾ ಹೊಸನಗರ ಆ ಕಡೆ ತೀರ್ಥಹಳ್ಳಿ ಭಾಗಕ್ಕೆ ಹೋದರೆ ಹುಂಚದ ದೇವಸ್ಥಾನ, ಹೀಗೆ ಬೇರೆ ಬೇರೆ ಕಡೆಗೆಲ್ಲ ಹೋಗ್ತಾರೆ. ಈಗ ಪ್ರವಾಸೋದ್ಯಮಕ್ಕೆ ಬರ್ತಕ್ಕಂಥ ಪ್ರವಾಸಿಗಳಿಗೆ ಅವರ ತಮ್ಮ ಜವಾಬ್ದಾರಿ ಏನು ಅಂತಕ್ಕಂಥದ್ದು ಅರಿವಿದ್ದರೆ ಪ್ರವಾಸೋದ್ಯಮ ಒಂದು ಒಳ್ಳೆಯ ಉದ್ಯಮ ಅಂತ ಹೇಳ್ಬೋದು. ಆದರೆ ಈ ಕಳೆದ ಹಲವಾರು ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೇವೆ, ಪಶ್ಚಿಮ ಘಟ್ಟಗಳಲ್ಲಿ ಬಂದ್ಬಿಟ್ಟು, ಅದರಲ್ಲೂ ಹೆಚ್ಚಿನವರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂಥವರು ವಾರಾಂತ್ಯದಲ್ಲಿ ಶನಿವಾರ ಭಾನುವಾರ ರಜೆ ಇರುತ್ತೆ, ವಾರಾಂತ್ಯದಲ್ಲಿ ಪಶ್ಚಿಮ ಘಟ್ಟಗಳಿಗೆ ನುಗ್ತಾರೆ. ಈ 5 ದಿನಗಳ ಏನು ಅವ್ರದ್ದು ಒತ್ತಡ, ಮಾನಸಿಕ ಒತ್ತಡವನ್ನು ಅನುಭವಿಸಿರ್ತಾರೋ ಅದನ್ನು ನೀಗಿಸ್ಕೊಳ್ಳಿಕ್ಕೆ ನಮ್ಮ ಪಶ್ಚಿಮ ಘಟ್ಟಗಳಿಗೆ ನುಗ್ತಾರೆ. ಅದು ಆ ಕಡೆ ಕುದುರೆಮುಖ ಭಾಗ ಇರ್ಬೋದು, ಚಿಕ್ಕಮಗಳೂರು, ಈ ಕಡೆ ಶಿವಮೊಗ್ಗ, ಎಲ್ಲ ಈ ಕಡೆ. ಅಂದರೆ ಈ ಮಳೆಗಾಲದಲ್ಲಿ ಇವರ ಸಂಖ್ಯೆಯು ಜಾಸ್ತಿ ಆಗುತ್ತೆ. ರಸ್ತೆ ಮೇಲೆ ನೀವು ನೋಡ್ಬೋದು, ಅಲ್ಲಿ ಡ್ಯಾನ್ಸ್ ಮಾಡ್ತಾ, ಅಲ್ಲಿ ಕುಣೀತಾ ಕುಡಿತಾ ಇರತಕ್ಕಂಥ ಅನೇಕ ದೃಶ್ಯಗಳನ್ನು ನೀವು ಜೋಗ, ಸಾಗರ ಟು ಜೋಗ ಹೋಗುವಾಗ ನೀವು ಗಮನಿಸ್ಬೋದು. ಇವ್ರಿಗೆ ಯಾವುದೇ ಲಂಗು ಲಗಾಮು ಇರೋದಿಲ್ಲ ಅವರಿಗೆ. ಇವರು ಬರೀ ತಮ್ಮ ಮಾನಸಿಕ ಒತ್ತಡವನ್ನು ತೊಡಿಲಿಕ್ಕಾಗಿ ಈ ಕಡೆ ಬರ್ತಾರೆ. ಇಲ್ಲಿ ಬಂದಾಗ ಅವ್ರದ್ದು ಲಗಾಮು ಲಂಗು ಏನೂ ಇರೋದಿಲ್ಲ ಅವರಿಗೆ. ಅನೇಕ ಬಾರಿ ಸ್ಥಳೀಯರೊಂದಿಗೆ ಗಲಾಟೆ ಕೂಡ ಮಾಡ್ತಾರೆ ಅವರು. ಅದು ಒಂದೊಟ್ಟಿಗೆ ಒತ್ತಟ್ಟಿಗಾದರೆ, ಈ ಪ್ರವಾಸೋದ್ಯಮ ಕೆರೆಗಳ ಮೂಲಕ ಮತ್ತೆ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿದೆಯಲ್ಲ, ಇದರಿಂದ ಏನೇನು ಅನಾಹುತಗಳಾಗಬಹುದು? ಮೊದಲನೇದಾಗಿ ಕೆರೆಗಳಲ್ಲಿ ನೀರಿಗೆ ಮೋಟರೈಸ್ಡ್ ಯಾಂತ್ರೀಕೃತ ಯಂತ್ರಗಳನ್ನು ನಾವು ಬಳಸದೇ ಇಲ್ಲ ಅಂತ ಹೇಳಿದ್ರಿಂದ ನೇರವಾಗಿ ಅದು ಮೀನಿನ ಮೇಲೆ ಪರಿಣಾಮ ಬೀರಲಾರ್ದು ಅಂತ ಇಟ್ಕೊಂಡ್ರೂ ಕೂಡ
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಪ್ರವಾಸಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಂಗೆ ಪ್ಲಾಸ್ಟಿಕ್ ತ್ಯಾಜ್ಯಗಳು ಜಾಸ್ತಿ ಆಗ್ತವೆ. ಇದರಲ್ಲಿ ಯಾವುದೇ ಕಂಟ್ರೋಲ್ ಇರೋದಿಲ್ಲ. ಈ ಯಾವುದೇ ಪ್ರವಾಸೋದ್ಯಮ ಇಲಾಖೆ ಎಷ್ಟೇ ಹೇಳಿಕೊಂಡ್ರೂ ಕೂಡ ಅದು ಇಲ್ಲಿವರೆಗೂ ವಿಫಲ ಆಗಿದೆ. ಅದು ಈಗ ಜೋಗವನ್ನು ನೋಡಿ 306 ಕೋಟಿ ಖರ್ಚು ಮಾಡಿ ಅದನ್ನ ಇಡೀ ಕಾಂಕ್ರೀಟೀಕರಣ ಮಾಡಿದ್ದಾರೆ. ಈಗ 2 ವರ್ಷದ ಹಿಂದೆ ಜಿಪ್ ಲೈನ್ ಹಾಕಿದ್ದಾರೆ ಅಲ್ಲಿ. ಜಿಪ್ ಲೈನ್ ಅಂತಂದರೆ ಒಂದು ಗುಡ್ಡದ ತುದಿಯಿಂದ ಮತ್ತೊಂದು ಗುಡ್ಡದ ತುದಿಗೆ ಹೋಗೋದು. ಈ ಒಂದು ವೈರ್ನಲ್ಲಿ ಬೆನ್ನಿಗೆ ಲಾಕ್ ಮಾಡಿಬಿಟ್ಟು ಅದನ್ನು ತಳ್ತಾರೆ ಈ ಕಡೆಯಿಂದ, ತಳ್ಳಿ ಕೂಕಿ ಹೋಗ್ತಾ ಆ ಕಡೆ ಗುಡ್ಡಕ್ಕೆ ಹೋಗಿ ಇಳಿಯೋದು. ಅದಕ್ಕೆ 80 ಲಕ್ಷ ಖರ್ಚು ಮಾಡಿ ಅವರು ಮಾಡಿ 4 ವರ್ಷ ಆಯ್ತು. ಈಗ ಅದು ಅಲೈನ್ಮೆಂಟ್ ಸರಿ ಇಲ್ಲದೆ ಹಾಳಾಗಿದೆ, ಅದು ಹೋಗ್ತಾನೇ ಇಲ್ಲ ಅದು. ಹಾಗೆ ಅಲ್ಲಿ ಜೋಗದಲ್ಲಿ ಕೇಬಲ್ ಕಾರ್ ಮಾಡ್ತೀವಿ ಅಂತ ಹೊರಟರು. ಜೋಗದ ಕಣಿವೆ ಬಹಳ ವಿಶಿಷ್ಟವಾದ ಕಣಿವೆ, ತಾವೆಲ್ಲ ಗಮನಿಸಿರ್ಬೋದು. ಆ ಕಣಿವೆಯಲ್ಲಿ ಅಪರೂಪದ ಪಕ್ಷಿ ಪ್ರಭೇದಗಳಿದ್ದಾವೆ, ಬೇರೆ ಎಲ್ಲೂ ಇರದೇ ಇರತಕ್ಕಂಥದ್ದು. ಗಿಡುಗ ಜಾತಿಯ ದೊಡ್ಡ ಪಕ್ಷಿ ಅಲ್ಲಿದೆ. ಮತ್ತು ಅದಕ್ಕೆ ಬೇಕಾದ ಆಹಾರ ಪಕ್ಷಿಗಳು ಕೂಡ ಕಣಿವೆಯಲ್ಲಿವೆ. ಈ ನೀವು ಅಭಿವೃದ್ಧಿ ಹೆಸರಿನಲ್ಲಿ ಅದಕ್ಕೆ ಲೈನ್ ಎಳೀತಾ ಹೋದರೆ ಎಷ್ಟೋ ಹಕ್ಕಿಗಳಿಗೆ ಅದು ತನ್ನ ಆಕಾಶ ಪಥವನ್ನು ಅಡ್ಡಿಪಡಿಸ್ದಂಗೆ ಆಗ್ತದೆ, ಹಕ್ಕಿಗಳು ಸಾಯ್ಬೋದು. ಇರಲಿ, ಅದು ಬೇರೆ ವಿಚಾರ. ಆದರೆ ಕೆರೆಗಳ ವಿಚಾರ ಬಂದಾಗ ನಾವು ಕೆರೆಗಳನ್ನು ಎಷ್ಟು ಸುಸ್ಥಿತಿಯಲ್ಲಿ ಇಟ್ಟಿದ್ದೇವೆ? ಈಗ ಈ ಹೇಳಿದ್ರಲ್ಲ 7 ಕೆರೆಗಳಂದರೆ ಯಾವ ಕೆರೆ? ಈ ಕೆಳದಿ ಕೆರೆ ನಮ್ಮ ಸಾಗರ ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಕೆರೆ ಕೆಳದಿ ಕೆರೆ ಇದೆ. ಇನ್ನು ಎಂದಾದರೂ ಯಾವುದಾದ್ರೂ ಸರ್ಕಾರ ಆಗಿನ ರಾಜರ ಕಾಲದಲ್ಲಿ ಕಟ್ಟಿದ ನಂತರದಲ್ಲಿ ಯಾವುದಾದ್ರೂ ಹೂಳೆತ್ತುವ ಪ್ರಯತ್ನವನ್ನು ಮಾಡಿದಾರಾ? ಅಥವಾ ಅದರಲ್ಲಿ ಒತ್ತುವರಿ ಎಷ್ಟಾಗಿದೆ ನೋಡಿದಾರಾ? ಯಾವುದೂ ಇಲ್ಲ. ಮಳೆಗಾಲದಲ್ಲಿ ನೀರು ಕಾಣ್ತದೆ, ಅಲ್ಲಿ ಯಾವುದೋ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗೆ ಒಂದು ಯೋಜನೆ ತಲೆಯಲ್ಲಿ ಸಿದ್ಧ ಆಗ್ತದೆ. ಈ ಯೋಜನೆ ಹಿಂಗೆ ಮಾಡಿ, ಈ ಸ್ಪೋರ್ಟ್ಸು ಆ ದೋಣಿಗೆಷ್ಟು, ಈ ಪೆಡ್ಲಿಂಗಿಗೆ ಇಷ್ಟು, ವಿಂಡ್ ಸರ್ಫಿಂಗ್ ಮಷಿನ್ನಿಗೆ ಇಷ್ಟು, 7 ಕೆರೆಯಿಂದ ಇಷ್ಟು ಕೋಟಿ, ಇಷ್ಟು ಕೋಟಿಯಿಂದ ಇಷ್ಟು ಲಾಭ, ಇಷ್ಟು ಲಾಭದಿಂದ ಇಷ್ಟು ಹಂಚಿಕೆ, ಎಲ್ಲರನ್ನೂ ಖುಷಿ ಮಾಡ್ಬೋದು ಅಂತಕ್ಕಂಥ ಒಂದು ಯೋಚನೆ ಬರುತ್ತೆ. ಇದು ಆ ಕೆರೆಗೆ ಯಾವುದಾದ್ರೂ ಈಗ ಈ ಯೋಜನೆಯನ್ನು ಜಾರಿಗೊಳಿಸೋಕ್ಕೂ ಮೊದಲು ಕೆರೆ ಕೂಡ, ಕೆರೆಯ ಜೀವವೈವಿಧ್ಯ ಕೂಡ ಬಹಳ ಮುಖ್ಯ. ಅಲ್ಲಿ ಯಾವುದಾದ್ರೂ ವಲಸೆ ಹಕ್ಕಿಗಳು ಬರ್ತಾ ಇದ್ದಾವೆ, ಅವುಗಳ ಆವಾಸ ಸ್ಥಾನ ಇದೆಯೇ? ನಾವು ವರ್ಷ ಇಡೀ ಈ ಕೆರೆಯ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋದ್ರಿಂದ ಅವುಗಳ ಸಂತಾನೋತ್ಪತ್ತಿಗೆ ಏನಾದರೂ ತೊಂದರೆ ಆಗ್ತದೆಯೇ? ಇದು ಯಾವುದೂ ಇಲ್ಲ. ಈ ಥರದ್ದು ಯಾವುದೂ ಗಮನಿಸೋದಿಲ್ಲ. ಅಲ್ಲಿ ಕುತ್ಕೊತಾರೆ ಬೆಂಗಳೂರಾಗೆ ವಿಕಾಸಸೌಧ, ವಿಧಾನಸೌಧದಾಗೆ, ಇವ್ರ ತಲೆಗೆ ಹೊಳಿತದೆ, ಇದರಲ್ಲಿ ಹಿಂಗೆ ಮಾಡಿಬಿಡೋಣ ಒಳ್ಳೆಯದಾಗತ್ತೆ ಅಂತ. ಅದರಿಂದ ಎಷ್ಟು ಜನ ಪ್ರವಾಸಿಗರು ಬರ್ತಾರೆ, ಇಲ್ಲಿನ ಪರಿಸರ ಎಷ್ಟು ಹಾಳಾಗ್ತದೆ, ಈಗಾಗಲೇ ಎಷ್ಟು ಹಾಳಾಗಿದೆ ನೋಡಿ. ಅತ್ಲಾಗೆ ನಮ್ಮ MP ಗಳು ಹೇಳ್ತಾರೆ, ಅತ್ಲಾಗೆ ಕೊಡಚಾದ್ರಿ ಕೇಬಲ್ ಕಾರ್ ಮಾಡಿಬಿಡೋಣ ಅಂತ. ಕೊಲ್ಲೂರಿಂದ ಕೊಡಚಾದ್ರಿ ಕೇಬಲ್ ಕಾರ್ ಮಾಡ್ತಾರಂತೆ. ಅಲ್ಲ, ಯೋಜನೆ ಹಾಸ್ಯಾಸ್ಪದ ಯೋಜನೆಗಳು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಯಾವುದೇ ಚಾರಣಕ್ಕೆ ಹೋಗೋದಾದರೆ ನೀವು ಅದನ್ನ ನಡೆದು ಹತ್ತಿ ಹೋದರೆ ಅದ್ರದ್ದು ಚಂದ. ಅದು ನೀವು ಎಲ್ಲರ ಮೇಲೆ ಒಂದು ಹೆಲಿಕಾಪ್ಟರ್ ಮಾಡಿ, ಹೆಲಿಕಾಪ್ಟರ್ ಟೂರಿಸಮನ್ನು ಮಾಡಿಸಿ, ಶಿವಮೊಗ್ಗದಿಂದ ಬಂದು ಎಲ್ಲ ಮೇಲ್ಗಡೆನೇ ಹಾರಿಸ್ಕೊಂಡು ಒಂದ್ಸರಿ ತೋರಿಸ್ಕೊಂಡು ಹೋಗಲಿ. ಅದು ಆಗಲ್ಲ. ಅದು ಅದು ಆ ಥರದ್ದಲ್ಲ. ನಿಜವಾಗ್ಲೂ ನೀವು ಚಾರಣದ ಅನುಭವವನ್ನು ಸವಿಬೇಕು ಅಂತಂದರೆ ನೀವು ಬರೀ ಬರೀ ಕೈಯಲ್ಲಿ ಬರೀ ಗಾಲಲ್ಲಿ ಹೋಗಬೇಕು, ನಡೆದು ಹತ್ತಬೇಕು. ಆ ಕಷ್ಟ ದಿಂದ ಸಿಗ್ತಕ್ಕಂಥ ಫಲ ಇದೆಯಲ್ಲ, ಅದರದ್ದು ಮಜಾನೇ ಬೇರೆ. ಈಗ ನೀವು ಈ ಥರ ನೀವು ಮ್ಯಾಗಿ ರೆಡಿಮೇಡ್ ಫುಡ್ಡನ್ನು ನೀವು ಬಾಯಿಗಿಟ್ಟರೆ ಅದು ತಕ್ಷಣದಲ್ಲಿ ರುಚಿಯಾಗಿ ಕಾಣ್ಬೋದು, ಮುಂದೆ ಆರೋಗ್ಯಕ್ಕೆ ಅದು ತೊಂದರೆ ಆಗುತ್ತೆ. ಅದೇ ತರಹದಲ್ಲಿ ಈ ತರಹದ ಯೋಜನೆಗಳು ದಯವಿಟ್ಟು ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬರೀ ಮನುಷ್ಯ ಕೇಂದ್ರಿತ ಅಭಿವೃದ್ಧಿಯತ್ತ ಮಾತ್ರ ಗಮನ ಕೊಡಬೇಡಿ ನೀವು. ಇಲ್ಲಿರ್ತಕ್ಕಂಥ ಮುಚ್ಚಿ ಹೋದ ಕೆರೆಗಳ ಹೂಳನ್ನು ತೆಗಿತಕ್ಕಂಥ ಕೆಲಸವನ್ನು ಮಾಡಿ ದಯವಿಟ್ಟು. ಅದರಲ್ಲಿ ನೀವು ಈ ಸ್ಥಳೀಯ ಜನರಿಗೆ ಅನುಕೂಲ ಆಗ್ತಕ್ಕಂಥ, ಯಾರೋ ಬರ್ತಾರೆ, ಒಂದು ಒಳ್ಳೆಯ ಕೆರೆ ಇದ್ದರೆ, ಅಲ್ಲೊಂದು ಯಾವುದೋ ಒಂದು ಮನೆಯಲ್ಲಿ ಕೆಲಸ ಇಲ್ಲದಿದ್ದವ್ರು ಇದ್ದರೆ ಅಲ್ಲೊಂದು ರೂಮಲ್ಲಿ ಒಳ್ಳೆಯ ಊಟ ಕೊಡ್ತಾರೆ, ಸ್ಥಳೀಯವಾಗಿ ಸಿಗ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥ ಊಟವನ್ನು ಕೊಡ್ತಾರೆ, ಬರ್ತಾರೆ ಪ್ರವಾಸಿಗರು, ಹುಡ್ಕೊಂಡು ಹೋಗ್ತಾರೆ, ಇಲ್ಲ ಅಂತಲ್ಲ. ನೀವು ಕರೆದು ಕರೆದು ಅವ್ರನ್ನ ರತ್ನಗಂಬಳಿ ಹಾಸಿ ಕರಿತಕ್ಕಂಥ ಅಗತ್ಯ ಇಲ್ಲ. ನಿಜವಾಗಲೂ ಪ್ರವಾಸೋದ್ಯಮವನ್ನು ಇಷ್ಟಪಡುವವರು ಅದರ ಜವಾಬ್ದಾರಿಯನ್ನು, ತಮ್ಮ ಹೊಣೆಗಾರಿಕೆಯನ್ನು ಕೂಡ ಹೊಂದಿರ್ತಾರೆ. ನೀವು ಬೇರೆ ದೇಶಗಳಿಗೆ ಹೋಗಿ ನೀವು ಈ ಥರ ಹುಚ್ಚಾಟ ಮಾಡೋಕ್ಕಾಗಲ್ಲ. ಈ ಬೆಂಗಳೂರಿನವರೇ ಟ್ರೈನಿಂಗಿಗೆ ಅಥವಾ ಇದಕ್ಕೆ ಅಲ್ಲಿ ಅಮೇರಿಕಕ್ಕೆ ಹೋಗಿ ಅಥವಾ ಬೇರೆ ದೇಶಗಳಿಗೆ ಹೋಗಿ ಈ ಥರ ಹುಚ್ಚಾಟ ರೋಡ್ ಮೇಲೆ ಕುಡಿದು ಕುಡಿದು ಮಾಡೋಕ್ಕಾಗಲ್ಲ ಅವರಿಗೆ. ಹಾಗಾಗಿ ಅದು ಎಲ್ಲ ಬಂದ್ಬಿಟ್ಟು ನಮ್ಮ ಪಶ್ಚಿಮ ಘಟ್ಟಗಳ ಮೇಲೆ ಪ್ರತಿ ಬಾರಿಯೂ ಒತ್ತಡ ಆಗುತ್ತೆ. ಅಲ್ಲಿಂದ ಜನಸಂಖ್ಯೆಯ ಒತ್ತಡ ನಿವಾರಣೆಗೆ ನಾವಿಲ್ಲಿ ನಮ್ಮ ಸ್ವರ್ಗವನ್ನು ನರಕ ಮಾಡಿಕೊಳ್ಳಿಕ್ಕೆ ನಾವು ಅನುವು ಮಾಡಿಕೊಟ್ಟಂಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಹತ್ತು ಹಲವು ಸರಿ ಯೋಚನೆ ಮಾಡಿ. ಇದಕ್ಕಿಂತ ಉತ್ತಮವಾದ ಕೆಲಸವನ್ನು ಸರ್ಕಾರ ಮಾಡಲಿಕ್ಕೆ ಇದೆ. ಆದ್ಯತೆ ಮೇರೆಗೆ ಇದಕ್ಕೂ ಉತ್ತಮವಾದ ಕೆಲಸಗಳನ್ನು ಮಾಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯತೆ. ಆ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.